Airbnb ಎಂಬುದು ಪ್ರವಾಸೋದ್ಯಮದ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ತಂದಿರುವ ವಸತಿ ಪರಿಕಲ್ಪನೆ. ಹೋಟೆಲ್ಗಳಿಗಿಂತ ವಿಭಿನ್ನವಾಗಿ ಸ್ಥಳೀಯ ಜನರು ತಮ್ಮ ಮನೆ, ವಿಲ್ಲಾ ಅಥವಾ ಅಪಾರ್ಟ್ಮೆಂಟ್ಗಳನ್ನು ಪ್ರವಾಸಿಗರಿಗೆ ಬಾಡಿಗೆಗೆ ನೀಡುವ ವ್ಯವಸ್ಥೆಯೇ Airbnb.
ಎಲ್ರಿಗೂ ಶುಭೋದಯ. ಇತ್ತೀಚಿನ ದಿನಗಳಲ್ಲಿ ಪ್ರವಾಸ ಕೈಗೊಳ್ಳಬೇಕಾದ್ರೆ ಈ Airbnb concept ತುಂಬ ಜನಪ್ರಿಯವಾಗ್ತಾ ಇದೆ. ಅದರಲ್ಲೂ ನಾವು ಕುಟುಂಬದ ಜೊತೆಗೆ, ಮಕ್ಕಳು, ಚಿಕ್ಕ ಮಕ್ಕಳ ಜೊತೆಗೆ ಟ್ರಾವೆಲ್ ಮಾಡುವಾಗ ಏನಾಗುತ್ತೆ, ಇಮಿಡಿಯೇಟಾಗಿ ಮಧ್ಯರಾತ್ರಿನೋ ಅಥವಾ ಬೆಳಗ್ಗೆನೇ ಎದ್ದ ತಕ್ಷಣನೋ ನಮಗೆ ಹಸಿವಾದಾಗ ಚಿಕ್ಕ ಪುಟ್ಟದ್ದು ಮಾಡ್ಕೊಳ್ಬೋದು. ಇವಾಗ ಓಟ್ಸ್ ಮಾಡ್ಕೊಳ್ತಾ ಇದ್ದೀವಿ ಬೆಳಿಗ್ಗೆ ತಿಂಡಿಗೆ. ಯಾಕಂತಂದರೆ ಮಕ್ಕಳು ಸ್ವಲ್ಪ ನಿಧಾನಕ್ಕೆ ರೆಡಿ ಆಗ್ತಾರೆ. ರೆಡಿಯಾಗಿ ಹೊರಗಡೆ ಹೋಗಿ ರೆಸ್ಟೋರೆಂಟ್ ಹುಡ್ಕೋ ಅಷ್ಟರಲ್ಲಿ ಇಲ್ಲೇ ಒಂದು ಚಿಕ್ಕ ಪುಟ್ಟದ್ದು ಮಾಡ್ಬೋದು. ಕಾಫಿ, ಸಕ್ಕರೆನೂ ಇದೆ, ಹಾಲು ಇರುತ್ತೆ, ಎಣ್ಣೆ ಎಲ್ಲ ಅವರೇ ಇಟ್ಟಿರ್ತಾರೆ. ಸೊ ಹಾಗಾಗಿ ಚಿಕ್ಕ ಪುಟ್ಟ ಅಡುಗೆನ ನಾವು ಮಾಡ್ಕೊಳ್ಬೋದು. ಒಂಥರ ಮನೆ ವಾತಾವರಣನ ಕೊಡೋದ್ರಿಂದ ಈ Airbnb ಸಾಕಷ್ಟು ಎಲ್ಲ ದೇಶಗಳಲ್ಲೂ ಇದೆ ಅಂತ ಹೇಳಬೇಕು. ತುಂಬ ಅನುಕೂಲಕರ. ಎಂಥ ಒಂದು ಒಳ್ಳೆ ಜಾಗದಲ್ಲಿ Airbnb ಮಾಡಿದಾರೆ ನೋಡಿ ಇವರು.
Beautiful, beautiful. It's 45 hectares property, Yamuna.
ಅಲ್ಲ, ಇದಾ ಅವಳದೇ ಸ್ವಂತ.
ಹ್ಞೂ ಹ್ಞೂ ಎಲ್ಲ ಅವ್ರದೇ ಸ್ವಂತ. They own it.
ಆಮೇಲೆ ಇನ್ನೊಂದು ನಾನು ಏನು ಅಬ್ಸರ್ವ್ ಮಾಡಿದೆ ಗೊತ್ತಾ, ಬರೀ ಗೌರ್ಮೆಂಟ್ ಅಷ್ಟೇ ಅಲ್ಲ, ಇಲ್ಲಿರೋ ನಾಗರಿಕರು ಕೂಡ ಈ ಎಕೋಸಿಸ್ಟಮ್ಗೆ ಎಷ್ಟೆಲ್ಲ ಕಾಂಟ್ರಿಬ್ಯೂಟ್ ಮಾಡ್ತಾರೆ ಅಂತಂದರೆ, ನೋಡಿ, ಜಾಗದಲ್ಲಿ ಅವ್ರ ಗಿಡಗಳು ಹಾಕೋದಾಯ್ತು, ಅವಳು ಹೇಳ್ತಾ ಇದ್ಲಲ್ಲ ಪ್ರಾಣಿ ಪಕ್ಷಿಗಳೆಲ್ಲನೂ ಸಾಕ್ತಾರಂತೆ.
ಹಾಂ ಹ್ಞೂ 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 ಅಮೇಝಿಂಗ್, yeah, beautiful.
ಇದು ತುಂಬ ಚೆನ್ನಾಗಿ. ಅರೆ ವೇದು ಎಲ್ಲಿ? ವೇದನ್ ಕರ್ಕೊಂಬರ್ತೀನಿ ರೀ ಒಂದು ನಿಮಿಷ.
ಓಕೆ,
ವೇದು, ವೇದು, ಓಹ್, ಇಲ್ಲಿ ಕೂತ್ಕೊಂಡು ಮಜಾ ಮಾಡ್ತಾ ಇದ್ದಾನೆ ಶ್ರೀ ನೀವನು. ಇಲ್ಲಿ ಕೂತ್ಕೊಂಡು ಮಜಾ ಹೊಡಿತಾ ಇದೆ ಇದು.
<laughs> ಮಜಾ ಹೊಡಿಲಿ, ಎಂಜಾಯ್ ಮಾಡಲಿ.
ಯಾ, ಸೊ ಒಳಗಡೆ ಏನಿದೆ ನೋಡೋಣ.
ಹ್ಞೂ.
ಏ ಎಲ್ಲರೂ ಬನ್ನಿ, ಒಳ್ಳೆ ಸನ್ಸೆಟ್ ಇದೆ ನೋಡಿ ಬನ್ನಿ. Wow.
Air bed and breakfast ಎಂದು ಪ್ರಾರಂಭವಾದ ಕಾರಣ ಇದನ್ನ Airbnb ಅಂತ ಕರೀತಾರೆ. ಈ ಹೆಸರು 2007ರಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಹೋಟೆಲ್ಗಳು ತುಂಬಿದಾಗ ಸಮ್ಮೇಳನದಲ್ಲಿ ಭಾಗವಹಿಸುವವರನ್ನ ವಿನ್ಯಾಸಗೊಳಿಸಲು ಏರ್ ಮ್ಯಾಟ್ರೆಸ್ಗಳು ಅಂದ್ರೆ ಏರ್ ಬೆಡ್ಗಳು ಮತ್ತು ಉಪಹಾರವನ್ನ ಬಾಡಿಗೆಗೆ ನೀಡುವ ಸಂಸ್ಥಾಪಕರ ಮೂಲ ಕಲ್ಪನೆಯನ್ನ ಪ್ರತಿಬಿಂಬಿಸುತ್ತೆ. ವಿವಿಧ ಮನೆಗಳು, ಅಪಾರ್ಟ್ಮೆಂಟ್ಗಳು ಮತ್ತು ಅನನ್ಯ ವಾಸ್ತವ್ಯಗಳನ್ನ ಸೇರಿಸಲು ಏರ್ ಬೆಡ್ಗಳನ್ನ ಮೀರಿ ವೇದಿಕೆಯ ವಿಸ್ತರಣೆಯನ್ನು ಸೂಚಿಸಲು 2009ರಲ್ಲಿ ಈ ಹೆಸರನ್ನ Airbnb ಎಂದು ಸಂಕ್ಷಿಪ್ತಗೊಳಿಸಲಾಯಿತು. Airbnb ಪರಿಕಲ್ಪನೆಯ ಪ್ರಮುಖ ಲಾಭಗಳು ಅನೇಕ. ಮೊದಲನೇದಾಗಿ, ಇದು ಸ್ವಾತಂತ್ರ್ಯ ಮತ್ತು ಗೌಪ್ಯತೆಯನ್ನು ನೀಡುತ್ತೆ. ಕುಟುಂಬದೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ಪ್ರಯಾಣಿಸುವವರಿಗೆ ಮನೆಯಂತೆಯೇ ಇರುವ ವಾತಾವರಣ ಬಹಳ ಅನುಕೂಲಕರ. ಅಡುಗೆ ಮನೆ, ಲಿವಿಂಗ್ ಸ್ಪೇಸ್, ಗಾರ್ಡನ್ ಅಥವಾ ಬಾಲ್ಕನಿ ಇತ್ಯಾದಿ ಸೌಲಭ್ಯಗಳು ಪ್ರಯಾಣವನ್ನ ಇನ್ನಷ್ಟು ಆರಾಮದಾಯಕವಾಗಿಸುತ್ತೆ.
Airbnbನ ಇನ್ನೊಂದು ಪ್ರಮುಖ ಲಾಭ ಅಂದ್ರೆ ಸ್ಥಳೀಯ ಸಂಪರ್ಕ. ಆತಿಥೇಯರು ಸ್ಥಳೀಯ ಮಾರ್ಗದರ್ಶಕರಂತೆ ಕಾರ್ಯನಿರ್ವಹಿಸಿ ಉತ್ತಮ ಪ್ರವಾಸಿ ಸ್ಥಳಗಳು, ರೆಸ್ಟೋರೆಂಟ್ಗಳು ಮತ್ತು ಸಂಸ್ಕೃತಿಯ ವಿಶೇಷತೆಗಳನ್ನು ಪರಿಚಯಿಸ್ತಾರೆ. ಇದರಿಂದ ಪ್ರವಾಸ ಕೇವಲ ವೀಕ್ಷಣೆಯಷ್ಟೇ ಅಲ್ಲ, ಒಂದು ಅನುಭವವಾಗಿ ಪರಿವರ್ತನೆಯಾಗುತ್ತೆ.